ಅಂಕೋಲ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿತ ಬಂದರು ನಿರ್ಮಾಣ ಯೋಜನೆಯಿಂದ ಕೇಣಿ ಬಾವಿಕೇರಿ ಭಾಗದ ರೈತರು ಸಮೃದ್ಧ ಕೃಷಿ ಭೂಮಿಯಿಂದ ವಂಚಿತರಾಗಿ ಬೀದಿಗೆ ಬೀಳಲಿದ್ದಾರೆ ಎಂದು ಕೇಣಿ ಬಾವಿಕೇರಿ ಭಾಗದ ಕೃಷಿಕರ ಪರವಾಗಿ ನ್ಯಾಯವಾದಿ ಗುರು ವಿ ನಾಯ್ಕ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಣಿ ಬಂದರು ಯೋಜನೆಯು ಸ್ವಾಧೀನಗೊಳ್ಳಲಿರುವ ನೂರಾರು ಎಕರೆ ಜಮೀನು ಸಮೃದ್ಧ ಕೃಷಿ ಭೂಮಿಯಾಗಿದೆ. ಈ ಪ್ರದೇಶದಲ್ಲಿ ವರ್ಷದಾದ್ಯಂತ ಭತ್ತ, ಶೇಂಗಾ, ಕಲ್ಲಂಗಡಿ ಮುಂತಾದ ಬೆಳೆಗಳನ್ನು ಬೆಳೆಯಲಾಗುತ್ತಿದ್ದು, ಅವುಗಳನ್ನು ಗೋವಾ ಮತ್ತು ಕೇರಳ ರಾಜ್ಯಗಳಿಗೆ ರಫ್ತು ಮಾಡಲಾಗುತ್ತದೆ. ರೈತರು ಈ ಕೃಷಿ ಕಾರ್ಯವನ್ನೇ ಅವಲಂಬಿಸಿ ತಮ್ಮ ಜೀವನ ನಿರ್ವಹಿಸುತ್ತಿದ್ದು, ಅವರ ಮಕ್ಕಳ ಶಿಕ್ಷಣವು ಕೃಷಿ ಆದಾಯದ ಮೇಲೆ ಅವಲಂಬಿತವಾಗಿದೆ. ಆದರೆ ಬಂದರು ಯೋಜನೆಯಡಿಯಲ್ಲಿ ಈ ನೂರಾರು ಎಕರೆ ಕೃಷಿ ಭೂಮಿ ಸ್ವಾಧೀನಗೊಳ್ಳುವುದರಿಂದ ರೈತರು ಭವಿಷ್ಯವಿಲ್ಲದ ಸ್ಥಿತಿಗೆ ತಲುಪುವ ಸಾಧ್ಯತೆ ಇದೆ ಎಂದು ಹೇಳಿದರು. ಕೇಣಿ ಬಂದರು ಯೋಜನೆಗೆ ಸ್ವಾಧೀನವಾಗುವ ರೈತರ ಜಮೀನು ಪರಿಹಾರ ಕುರಿತು ಕಂಪನಿಯಿಂದ ಈವರೆಗೆ ಸ್ಪಷ್ಟ ಮಾಹಿತಿ ಇಲ್ಲ. ದಿನ ಒಂದರಂತೆ ಯೋಜನೆ ಬಗ್ಗೆ ತಪ್ಪು ಮಾಹಿತಿ ಕೊಟ್ಟು ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. ಒಂದು ವೇಳೆ ಜಮೀನು ಒತ್ತುವರಿಗೆ ಮುಂದಾದರೆ ಹೋರಾಟ ಮಾಡುವುದು ನಿಶ್ಚಿತ. ನಮ್ಮ ಜಮೀನು ಬಂದರಿಗೆ ನೀಡಲು ಸಾಧ್ಯವಿಲ್ಲ. ಅನಿವಾರ್ಯವಾದರೆ ಹೋರಾಟ ಬೆಂಗಳೂರಿನಿಂದ ದಿಲ್ಲಿಯವರೆಗೆ ನಡೆಯಲಿದೆ. ಈಗಾಗಲೇ ತಹಶೀಲ್ದಾರ್, ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು.
ಆ ಪೋರ್ಟು ಒಂದಾನ ವೇಳೆ ಆಗಿದ್ದಲ್ಲಿ ನಮ್ಮ ರೈತರ ಕುಟುಂಬದವರು ಸಾವಿರಾರು ಜನರು ಬೀದಿ ಪಾಲಾಗುವ ಸಂಭವ ಇದೆ. ಯಾಕಂದರೆ ಆ ಗ್ರೀನ್ ಫೀಲ್ಡ್ ಏನು ಕಮರ್ಷಿಯಲ್ ಪೋರ್ಟ್ ಏನು ಆಗಬೇಕಾದ್ರೆ ನಮ್ಮ ನೂರಾರು ಜನರ ನೂರಾರು ಎಕರೆ ಜಮೀನುಗಳು ಸ್ವಾಧೀನಕ್ಕೆ ಒಳಗಾಗುವ ಸಂಭವವಿದೆ. ಆದರೂ ಸಹಿತ ನಮಗೆ ಅಲ್ಲಿಯ ರೈತರಿಗೆ ಇನ್ನುವರೆಗೂ ಸಹಿತ ಯಾವ ಭಾಗದಲ್ಲಿ ರೈತರ ಜಮೀನನ್ನು ಸ್ವಾಧೀನವಾಗ್ತಿದೆ ಅನ್ನುವ ಬಗ್ಗೆ ನಮಗೆ ಸಂಬಂಧಪಟ್ಟ ಇಲಾಖೆಯವರು ಯಾವುದೇ ಒಂದು ದಾಖಲೆ ಸಮೇತ ನಮಗೆ ಸೂಚನೆಯನ್ನು ಸಹಿತ ನೀಡಿಲ್ಲ. ಆದಾಗ್ಯೂ ಸಹಿತ ನಾವು ಪೂರ್ವಭಾವಿಯಾಗಿ ಏನು ನಮ್ಮ ಜಮೀನಿನಲ್ಲಿ ಪ್ರತಿ ವರ್ಷವೂ ನಾವು ಶೇಂಗಾ ಇರ್ಬೋದು, ಭತ್ತ ಇರ್ಬೋದು ಹಾಗೂ ವಿವಿಧ ಥರದ ತರಕಾರಿ ಇರ್ಬೋದು, ಇವು ನಮ್ಮ ಕೇಣಿ ಊರಿಂದಲೇ ಕಾರವಾರ, ಗೋವಾ, ಕೇರಳ, ಬೆಂಗಳೂರು ಸೈಡ್ ಸಹಿತ ಎಕ್ಸ್ಪೋರ್ಟ್ ಆಗ್ತಿದೆ. ಯಾಕಂದರೆ ನಮ್ಮ ಆ ಊರಿನ ಕೃಷಿಕರು ವರ್ಷದ 350 ದಿನವೂ ಸಹಿತ ಒಂದಲ್ಲ ಒಂದು ರೀತಿಯ ಕೃಷಿ, ಭತ್ತ, ಶೇಂಗಾ, ಕಲ್ಲಂಗಡಿ ಹೀಗೆ ನಾನಾ ಥರದ ಬೆಳೆಗಳನ್ನು ಬೆಳೆದು ತಮ್ಮ ಜೀವನೋಪಾಯವನ್ನು ಕಂಡುಕೊಳ್ತಾ ಬಂದಿದ್ದಾರೆ. ಹಾಗೆ ಆ ಒಂದು ಜೀವನೋಪಾಯದಲ್ಲಿ ಸಹಿತ ಅವರು ಉತ್ಸಾಹದಿಂದಲೂ ಸಹಿತ ಇದ್ದಾರೆ. ಇನ್ನುವರೆಗೂ ಅವರಿಗೆ ಯಾವುದೇ ಒಂದು ಸಂಸಾರವನ್ನು ನಿರ್ವಹಣೆ ಮಾಡುವಂಥ ಯಾವುದೇ ಒಂದು ತಾಪತ್ರಯ ಇಲ್ಲ. ಆದಾಗ್ಯೂ ಸಹಿತ ಈಗಿನ ನಮ್ಮ ಭಾಗದ ರೈತರು ತಮ್ಮ ಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ತಮ್ಮ ರೈತಾಪಿದಿಂದಲೇ ಬಂದ ದುಡ್ಡಿನಿಂದ ಆ ಮಕ್ಕಳಿಗೆ ಒಂದು ಉನ್ನತ ಶಿಕ್ಷಣವನ್ನು ಸಹಿತ ಕೊಡ್ತಾ ಇದ್ದಾರೆ. ಈಗ ಪೂರ್ವವಾಗಿ ನಾವು ಹೇಳ್ತಿರುವುದೇನೆಂದರೆ, ಯಾವುದೇ ಒಂದು JSW company ಇರ್ಬೋದು, ಯಾಕಂದರೆ ಯಾವುದೋ ಒಂದು ಜಮೀನನ್ನು ಒತ್ತುವರಿ ಆಗ್ತದೆ, ಸ್ವಾಧೀನ ಆಗ್ತದೆ. ನಾನು ಮೊದಲು ಹೇಳಿದಂಗೆ ನಮ್ಗೆ ಯಾವುದೇ ಮಾಹಿತಿ ಇಲ್ಲ. ಒಂದಾದ ವೇಳೆ ಈ ಒಂದು ಖಾಸಗಿ ಕಂಪನಿಯವರು ನಮ್ಮ ಜಮೀನನ್ನು ಏನು ಒತ್ತುವರಿ ಮಾಡಲಿಕ್ಕಾಗಲಿ ಅಥವಾ ಸ್ವಾಧೀನಪಡಿಸಕ್ಕಾಗಿ ಬಂದಲ್ಲಿ ನಾವು ನಮ್ಮ ಊರಿನ ಸಾವಿರಾರು ಜನ ರೈತರು ನಾವು ಅದರ ವಿರುದ್ಧವಾಗಿ ಹೋರಾಟ ಮಾಡ್ತೇವೆ. ಹಾಗೂ ಅದು ಹೋರಾಟ ಮಾಡಿ ನಾವು ಆ ಜಮೀನನ್ನು ಯಾವುದೇ ಕಾಲದಲ್ಲೂ ಯಾವುದೇ ಖಾಸಗಿ ಕಂಪನಿಗಳಿಗೆ ಬಿಟ್ಟು ಕೊಡುವಂತ ಪ್ರಶ್ನೆ ಇಲ್ಲ. ಅವರು ಯಾವುದೇ ಪರಿಹಾರ ಬೇಕಾದ್ರೆ ಘೋಷಣೆ ಮಾಡಲಿ, ಏನೇ ಆಗಲಿ, ನಾವು ನಮ್ಮ ಹೋರಾಟವನ್ನು ಮಾಡುವುದೊಂದೇ. ನಾವು ಯಾವುದೇ ಖಾಸಗಿ ಕಂಪನಿಯವರಿಗೆ ನಮ್ಮ ಜಮೀನನ್ನು ಒತ್ತುವರಿ ಕೊಡುವುದಿಲ್ಲ, ಒತ್ತುವರಿ ಬಿಟ್ಟು ಕೊಡುವುದಿಲ್ಲ. ಆ ಒಂದು ಉದ್ದೇಶದಿಂದಲೇ ನಾವು ಇವತ್ತೇ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಅಂಕೋಲ ಅವರಿಗೆ ಒಂದು ಮನವಿ ಕೊಟ್ಟು, ಮುಖ್ಯಮಂತ್ರಿಗೆ ಆ ಮನವಿ, ತಹಶೀಲ್ದಾರ್ ಥ್ರೂ ಮುಖ್ಯಮಂತ್ರಿಗೆ ಆ ಮನವಿಯನ್ನು ಅರ್ಪಿಸಿದ್ದೇವೆ. ಹಾಗೆ ಜಿಲ್ಲಾಧಿಕಾರಿಗಳು ಸಹಿತ ನಾವು ಮನವಿಯನ್ನು ಕೊಟ್ಟು ಜಿಲ್ಲಾಧಿಕಾರಿ ಥ್ರೂ ಮುಖ್ಯಮಂತ್ರಿಗಳಿಗೆ ಆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಪತ್ರಿಕಾ ಮಾಧ್ಯಮಗಳು ದಯವಿಟ್ಟು ತಮ್ಮಲ್ಲಿ ನಮ್ಮ ವಿನಂತಿ ಏನೆಂದರೆ, ಕೇಣಿ ಊರಿನ ಒಂದು ಸಮಸ್ತ ನಾಗರಿಕರ ಪರವಾಗಿ ತಾವು ಅತ್ಯಂತ ಸೂಕ್ಷ್ಮವಾಗಿ ಇವತ್ತು ಈ ಒಂದು ವಿಷಯವನ್ನು ತಮ್ಮ ಪ್ರಕಟಣೆಯಲ್ಲಿ, ಪತ್ರಿಕಾ ಪ್ರಕಟಣೆ ಮಾಡಬೇಕಾಗಿ ನನ್ನಲ್ಲಿ ಕಳಕಳಿಯ ಒಂದು ವಿನಂತಿ ಇದೆ. ಯಾಕಂದ್ರೆ ನಾವು ಇಲ್ಲಿ ಸೇರುವುದು ಇಷ್ಟೇ, ನಮ್ಮದು ಇದು ಮೊದಲನೇ ಹೆಜ್ಜೆ. ಯಾಕಂದ್ರೆ ಈ ಮೊದಲನೇ ಹೆಜ್ಜೆಯ ಮುಖಾಂತರವೇ ನಾವು ಒಂದು ಸ್ಟೆಪ್ ಇಡ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಜಮೀನು ಯಾವ ಸೈಡಿಂದ ಹೋಗ್ತದೆ, ಯಾವ ಸರ್ವೆ ನಂಬರ್ ಹೋಗ್ತದೆ, ಎಷ್ಟು ಜಮೀನು ಹೋಗ್ತದೆ ಎನ್ನುವ ಬಗ್ಗೆ ಎಲ್ಲೂ ನಮ್ಗೆ ಉಲ್ಲೇಖ ಇಲ್ಲ, ನಮ್ಗೆ ಮಾಹಿತಿ ಇಲ್ಲ. ಅದಾಗಿಯೂ ಸಹಿತ ಈ GST ಕಂಪನಿಯವರು ದಿವಸ ಒಂದೊಂದು ಮಾಹಿತಿ ಕೊಟ್ಟು ಈ ನಮ್ಮ ರೈತರನ್ನ ದಿಕ್ಕು ತಪ್ಪಿಸುವಂತ ಒಂದು ಹಾದಿಗೆ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಎಚ್ಚೆತ್ತುಕೊಂಡು ನಮ್ಮ ಒಂದು ಜಮೀನಿನ ಒಂದು ಇಂಚನ್ನು ಸಹಿತ ನಾವು ಯಾವುದೇ ಕಂಪನಿಗೆ, ಯಾವುದೇ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಇರ್ಬೋದು, ಯಾವ ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರಕ್ಕೆ ನಮ್ಮ ರೈತರ ಜಮೀನನ್ನು ಕಿಂಚಿತ್ತು ನಾವು ಬಿಟ್ಟುಕೊಡುವುದಿಲ್ಲ. ಇದಕ್ಕೆ ನಾವು ಯಾವಾಗಲೂ ಹೋರಾಟ, ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ತೇವೆ. ಬೆಂಗಳೂರು ಬೇಕಾದ್ರೂ ಹೋಗಿ ಹೋರಾಟ ಮಾಡಿ, ಡೆಲ್ಲಿ ಹೋಗಿ ಹೋರಾಟ ಮಾಡ್ತೀವಿ. ಅದು ನಮ್ಮ ಹೋರಾಟವಂತೂ ಅವಿಶ್ರಾಂತವಾಗಿ ನಡೀತದೆ.
ಉದಯ್ ನಾಯ್ಕ್ ಅಮರ, ಸಂತೋಷ್, ನಾಗೇಶ್, ಸುರೇಶ್, ಗಣೇಶ್, ಅಮರ ಪುತ್ತು ನಾಯ್ಕ್, ಮೋಹನ್ ನಾಯ್ಕ್, ಸಂದೇಶ್ ಎಂ ನಾಯ್ಕ್ ಹಲವರು ಇದ್ದರು. Canara Plus News, Karwar.